ಮತ್ತು ಎಲ್ಲರೇ ಮತ್ತೆ ದುರ್ಲಕ್ಷ್ಯ ಮಾಡಿದ್ರೆ ನಮ್ಮಲ್ಲಿ ಆಗಿದ ಹಾನಿ ಮುಂದೆ 5 ವರ್ಷ ನಮ್ಮ ರೈತ ರಿಪೇರಿ ಆಗಂಗಿಲ್ಲ, ಹಾಳಾಗಿ ಹೋಗ್ತಾರೆ. ಹಿಪ್ಪರಗಿ ಡ್ಯಾಮ್ ಅದು ಅಗದಿ ಕಿರ್ಕೋಳ್ ಭಾಳ ಆದರೆ ಒಂದು 20-30 ಲಕ್ಷದ ಕೆಲಸದು, ಅದೇನು ದೊಡ್ಡ ಮಾತಿಲ್ಲ. ಆದ್ರೆ ದುರ್ಲಕ್ಷ್ಯ, ನಿರ್ಲಕ್ಷ್ಯ ಅನ್ನತ್ತೀವಿ, ಆ ನಿರ್ಲಕ್ಷ್ಯದಿಂದ ಯಾರೂ ಅದ್ರ ಕಡೆ ನೋಡಿಲ್ಲ. ಮತ್ತು ಇನ್ನೂ ತನಕ ಅದು ಏನಾಯಿತು, ಯಾಕಾಯಿತು, ಯಾವ್ದ್ರಿಂದ ಆಯಿತು, ಯಾರು ದುರ್ಲಕ್ಷ್ಯ ಆಯಿತು, ಅದ್ರ ಮ್ಯಾಗ ಆ್ಯಕ್ಷನ್ ಕೂಡ ಯಾರೂ ತಗೊಳಕ್ ತಯಾರಿಲ್ಲ, ಮಾತಾಡ್ಲಕ್ಕೆ ಕೂಡ ತಯಾರಿಲ್ಲ. ಅದು ಎಷ್ಟು ದೊಡ್ಡ ಪ್ರಮಾಣದಾಗ ನಾಳೆ ಅನಾಹುತ ಆಗೋದೈತಿ, ಯಾರು ತಲೆಯಾಗ ಐತಿ ಇಲ್ಲೋ ಇದು ತಿಳಿವತ್ತು. ನನ್ನ ಲೆಕ್ಕ ಪ್ರಕಾರ ಇದು ಸುಮಾರು ಕಾಗವಾಡ, ಅಥಣಿ, ಚಿಕ್ಕೋಡಿ, ರಾಯಬಾಗ್ ಮತ್ತು ಜಮಖಂಡಿ ಇವು ಇಷ್ಟು ತಾಲೂಕದಲ್ಲಿ 1,000ದಿಂದ 1500 ಕೋಟಿವರೆಗೆ ಇದು ನುಕ್ಸಾನ್ ಆಗೋದಂತ ಇದು ಸಂಭವ ಐತಿ ರೈತರು. ನಕ್ಕಿ ಅಂದರೆ ಸುಮಾರು ಈ ಭಾಗದಾಗ ನನ್ನ ಲೆಕ್ಕಲೆ 1 ಕೋಟಿ ಟನ್ ಕಬ್ಬು ಇಲ್ಲಿ ಉತ್ಪಾದನೆ ಆಗ್ತೈತಿ. ನೀರು ಹೋತಂದ್ರೆ ಇದು 1 ಕೋಟಿ ಜಾಗದಲ್ಲಿ 40-50 ಲಕ್ಷಕ್ಕೆ ಮುಗಿದು ಹೋಗ್ತೈತಿ. ಅಂದ್ರೆ 50 ಲಕ್ಷ ಟನ್ ಕಬ್ಬು ಸುಟ್ಟು ಹೋತಂದ್ರೆ, ಒಣಗಿ ಹೋತಂದ್ರೆ ಈಗಷ್ಟು ಆತು 1500 ಕೋಟಿ ರೂಪಾಯಿ ಆತು. ಅದು ಇಷ್ಟು ದೊಡ್ಡ ಪ್ರಮಾಣದ ಆಗೈತಿ. ಆದರೂ ಇನ್ನೂ ತನಕ ಯಾರ ಕಡೆ ಲಕ್ಷಣ ಮೊನ್ನೆ ನಾವು ಹೋದಾಗ ಇನ್ನೂ ಲೀಕೇಜ್ ಚಾಲೂ ಐತಿ, ಅದು ಬಂದಾಗವತ್ತು. ಅದಕ್ಕೆ ಅಗದಿ ಕರೆಕ್ಟಿವ್ ಸ್ಟೆಪ್ ಯಾರೂ ತಗೋಲ್ರು ಇನ್ನೂ ಬಗ್ಲಿ. ಅದಕ್ಕೆ ನಾವು ಇನ್ನು ಮುಂದೆ ಅದರ ಸಲುವಾಗಿ ಮಾತ್ರ ಹೋರಾಟ ಮಾಡಬೇಕಾಗೈತಿ. ನಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡೋರು. ನಮ್ಮ ಉಸ್ತುವಾರಿ ಮಿನಿಸ್ಟರ್ ಅದಾರ, ಅವ್ರ ಕಡೆ ಹೋಗಿ ಭೇಟಿಯಾಗಿ ಇದರ ಸಲುವಾಗಿ ಏನ್ರಿ ಅವ್ರ ಪರಿಹಾರ ಕೊಡ್ಬೇಕಂತೇಳಿ ಅವ್ರಿಗೆ ಕೂಡ ನಾವು ಅಲ್ಲಿ ಹೋಗಿ ಮಾತಾಡೋರು. ಮತ್ತು ಈಗ ಒಂದೇ ಒಂದು ಸೋರ್ಸ್ ಐತಿ, ಮಹಾರಾಷ್ಟ್ರದಿಂದ ನೀರು ಬಿಟ್ಟನ ನಮಗೆಲ್ಲ ಎಲ್ಲ ಬೆಳೆ ಉಳಿಯೋದವು. ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ನಾವು ವಿನಂತಿ ಮಾಡಿ ಅವ್ರಿಗೆ ಮಹಾರಾಷ್ಟ್ರ ಸರ್ಕಾರದ ಜೊತೆಲೆ ಮಾತಾಡಿ ನೀರು ಬಿಡುವಂಥ ವ್ಯವಸ್ಥೆ ಮಾಡಬೇಕು. ಅಲ್ಲಿ ದೇವೇಂದ್ರ ಫಡ್ನವೀಸ್ ಸಾಹೇಬ್ರು ಏನು ಅದಾರ ಮುಖ್ಯಮಂತ್ರಿ, ಅವರು ಒಂದು ಮಾನವೀಯತೆಯಿಂದ ವಿಚಾರ ಮಾಡೋ ಅಂಥ ವ್ಯಕ್ತಿ ಅದ. ಅದು 2023ರಲ್ಲಿ ಪೂರಾ ನೀರು ನಮ್ಮಲ್ಲಿ ಹೋಗಿತ್ತು, ಚುನಾವಣೆ ನಡೆದಿತ್ತು. ಆವಾಗ ಇಂಡಿಯಾದಲ್ಲಿ ಅವ್ರು ಬಂದಾಗ ನಾವು ಹೋಗಿ ಭೇಟಿ ಆಗಿನಿ. ಅವರಿಗೆ ಸಮಸ್ಯೆ ಹೇಳಿದಾಗ ಅವ್ರು ತಾಬಡ್ತು ಬಂದರು, ಶ್ರೀಮಂತ್ ಪಾಟೀಲ್ರ ಇವತ್ತು ನಾ ಇಲ್ಲಿ ಹಾಲ್ಟ್ ಅದೀನಿ ವಿಜಯಪುರದಲ್ಲಿ, ನಾಳೆ ಮುಂಬೈ ಹೋಗ್ತೀನು, ನಾಳೆ ಹೋದ್ರಪ್ಲೆ ಆರ್ಡರ್ ಮಾಡಿ ಗೇಟ್ ತೆಗಿಲಕ್ಕೆ ಹಚ್ತೀನಿ ಅಂತಿದ್ರು. ಆ ಪ್ರಕಾರ ಗೇಟ್ ತೆಗೆದ್ರು, 1.5 TMC ನೀರು ಬತ್ತು. ಅವಾಗ ನಮಗೆಲ್ಲ ಬೆಳೆ ಕೂಡ ಉಳಿದು.
ಈಗಾದರೂ ಕೂಡ ಸರ್ಕಾರ ಕೂಡ ಅದರಲ್ಲಿ ಭಾಗವಹಿಸಬೇಕು. ನಾವು ಕೂಡ ಹೋಗಿ ಅವ್ರ ಜೊತೆಲಿ ಮಾತಾಡಿ ಮತ್ತು ಮಾನವೀಯತೆಯ ದೃಷ್ಟಿಯಿಂದ ಈಗ ಪಕ್ಷ ಬೇರೆ, ಈ ಕಡೆ ಕಾಂಗ್ರೆಸ್ ಆ ಕಡೆ BJP ಇರ್ಬೋದು, ಆದರೆ ರೈತರಿಗೆ BJP Congress ಏನು ಸಂಬಂಧ ಇಲ್ಲ. ನಾವು ರೈತರದೀವಿ, ರೈತರದ ಇಷ್ಟು ನುಕ್ಸಾನ ಆತಂದ್ರೆ ಭಾಳ ದೊಡ್ಡ ಹಾನಿ ಆಗೋದು ಅಂತ ಒಂದು ಪ್ರಸಂಗ ಬರೋದೈತಿ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಅವರು ಕೂಡ ನನಗೆ ನಕ್ಕಿ ಅದಕ್ಕೆ ಒಂದು ಕಿಮ್ಮತ್ತು ಕೊಟ್ಟು ನಮ್ಮ ಬೇಡಿಕೆ ಒಪ್ಕೊಂಡು ನೀರು ಬಿಡ್ತಾರೋ ಮತ್ತು ಈ ಎಲ್ಲ ಪ್ರಯತ್ನ ಮಾಡಿದ್ರೆ ಇದು ಉಳಿತದೆ. ಮತ್ತು ಎಲ್ಲರೇ ಮತ್ತೆ ದುರ್ಲಕ್ಷ್ಯ ಮಾಡಿದ್ರೆ ನಮ್ಮಲ್ಲಿ ಆಗಿದ ಹಾನಿ ಮುಂದೆ 5 ವರ್ಷ ನಮ್ಮ ರೈತ ರಿಪೇರಿ ಆಗಂಗಿಲ್ಲ, ಹಾಳಾಗಿ ಹೋಗ್ತಾರೆ.
ಸೌದಿ ಮತ್ತು.